ನಮಸ್ಕಾರ ರೀ ಎಲ್ಲರಿಗೂ. ಸಂಜೆ ಮುಂದೆ ಒಮ್ಮೊಮ್ಮೆ ಏನರ ತಿನ್ಬೇಕಂತ ಅನಿಸ್ತಿರ್ತೈತಿ ರೀ. ಅವಾಗ ಒಂದು ಸಿಂಪಲ್ ಆಗಿರುವಂತಹ ಸ್ನ್ಯಾಕ್ಸ್ ರೆಸಿಪಿ ನಿಮ್ಗೆ ನಾವು ಇವತ್ತಿನ ವಿಡಿಯೋದಾಗ ತೋರಿಸ್ತೀವಿ. ಇದ್ರಾಗ ಭಾಳ ಏನು ರಾಕೆಟ್ ಸೈನ್ಸ್ ಇಲ್ರಿ, ಸರಳ ಅಂದ್ರೆ ಸರಳ ಐತಿ. ಹಂಗಾದ್ರೆ ನಿಮಗೂ ಗೊತ್ತಿರಲಿ ಅಂತೇಳಿ ಕಾರಣ ಕಷ್ಟ ತೋರ್ಸಾಕತ್ತೀವಿ. ನೀವೇನ್ರಿ ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಒಂದು ಭಾಳ ಮಸ್ತ್ ಆಗಿರುವಂತಹ ಸಿಂಪಲ್ ಆಗಿರುವಂತಹ ಸ್ನ್ಯಾಕ್ಸ್ ಇವತ್ತು ವಿಡಿಯೋದಾಗ ನೋಡೋಣ. ಅದಕ್ಕೆ ಮೊದಲಿಗೆ ನಾವೇನು ತೊಗೊಂಡಿವಪ್ಪ ಅಂತಂದ್ರೆ ಚುರುಮುರಿ ಮಂಡಕ್ಕಿ, ಪಳ್ಳ ಚುರುಮುರಿ ಅಂತ ಹೇಳಿ ಕರಿತೀವಲ್ಲ, ಆ ಚುರುಮುರಿ ತಗೋರಿ, ಭಾಳ ಚಲೋ ಆಗ್ತತಿ. ಅವ್ನ ಏನು ಮಾಡ್ರಿ ಅಂತಂದ್ರೆ ಒಂದು ಒಂದು ಎರಡು ಒಂದು ಶೇರ್ ತೊಗೋಬೋದು, ಇಲ್ಲ ನೀವು ಎರಡು ಶೇರ್ಲೆ ಮಾಡ್ತಿದ್ರೆ ಹಂಗೆ ಮಾಡ್ಬೋದು. ಆಮೇಲೆ ಒಂದು ಪ್ಯಾನ್ಯಾಗ ಎಣ್ಣೆ ಕಾಯಕ ಇಟ್ಟ, ಎಣ್ಣೆ ಕಾದಾದ್ಮೇಲೆ ರೀ ಅದಕ್ಕೆ ನೀವೇನು ಹಾಕ್ಬೇಕ್ರಿ ಅಂತಂದ್ರೆ ಸಾಸ್ವಿ ಜೀರಿಗೆ 1 ಟೀ ಸ್ಪೂನ್ ಹಾಕ್ರಿ. ಹಂಗೆ ಏನು ಮಾಡ್ರಿ ಅಂತಂದ್ರೆ ಒಂದು ಅರ್ಧ ಕಪ್ ಅಷ್ಟು ತೊಗೊಂಡ್ರಿ ಅಂತಂದ್ರೆ ಶೇಂಗಾ ಹಾಕ್ರಿ. ಶೇಂಗಾ ಎಟ್ಟು ಹೆಚ್ಚಿರ್ತಾವ್ರಲ್ಲ ಅಷ್ಟು ಯಾವುದೋ ಆಗಲಿ ಚುರುಮುರಿ ಅಥವಾ ಸ್ನ್ಯಾಕ್ಸ್ಗಳ ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತಾವೆ. ಅದಕ್ಕೆ ಶೇಂಗಾ ಸ್ವಲ್ಪ ಜಾಸ್ತಿ ಹಾಕಿ ಅವನ್ನ ನೀವು ಎಣ್ಣೆಗ ಕರಿಬೇಕಾಕೈತ್ರಿ. ನೋಡ್ಕೊಂಡ ಸಮಾಧಾನ ಕರೀರಿ, ಯಾಕಂತಂದ್ರೆ ಒಮ್ಮೆ ಭಾಳ ಜೋರಿಟ್ಟು ಅಂದ್ರೆ ಉರಿ ಜೋರಿಟ್ಟು ಕರಿಯಂಗಿಲ್ಲ, ಮೀಡಿಯಮ್ ಫ್ಲೇಮ್ದಾಗ ಇಟ್ಟ ಕರೀರಿ ಅಂದ್ರೆ ಬರಬರಿ ಆಗ್ತಾವೆ. ಅದಾದ ನಂತರ ಪುಟಾಣಿ ಅವನ್ನ ಹಾಕಬೇಕಾಕೈತ್ರಿ, ರೋಸ್ಟೆಡ್ ಚನಾ ಅಥವಾ ಈ ಹುರ್ಗಡ್ಲೆ ಅಂತ ನೋಡ್ರಿ, ಅವನೊಂದು ಸ್ವಲ್ಪ ಅಂದ್ರೆ 1/3 ಕಪ್ ಹಾಕ್ರಿ ಅಥವಾ 1/4 ಕಪ್ ಹಾಕಿದ್ರು ನಡಿತೈತಿ. ಅಷ್ಟು ಹಾಕಿ ಎರಡು ಕರೆಕ್ಟಾಗಿ ಒಂದು ಸಲ ಏನು ಮಾಡೋದು ಅಂತಂದ್ರೆ ಎಣ್ಣೆ ಒಳಗೆ ಫ್ರೈ ಮಾಡಿದ ನಂತರ ಇದಕ್ಕೆ ಟೇಸ್ಟ್ ಇನ್ನೊಂದು ಸ್ವಲ್ಪ ಎನ್ಹ್ಯಾನ್ಸ್ ಆಗಬೇಕು ಅಂತಂದ್ರೆ ಒಣ ದ್ರಾಕ್ಷಿ ಹಾಕ್ರಿ. ಒಣ ದ್ರಾಕ್ಷಿಯಿಂದ ಇದ್ರ ರುಚಿ ಇನ್ನಷ್ಟು ಜಾಸ್ತಿ ಅನಿಸುತ್ತೆ ನಿಮಗೆ ತಿನ್ನುವಾಗ. ಹಂಗೆ ಹಸಿಮೆಣ್ಸಿಕಾಯಿ ಇರ್ತಾವಲ್ಲ ಅವನ್ನ ಅಡ್ಡಡ್ಡಡ್ಡಡ್ಡಡ್ಡ ಸೀಳಿ ಇಲ್ಲಿ ನೀವು ಹಾಕಬೇಕ್ರಿ. ಸ್ವಲ್ಪ ಒಂದು 2-3 ಹಾಕ್ರಿ, ಖಾರ ಕಡಿಮೆ ಇರುವಂಥವು ನೋಡ್ಕೊಂಡು ಹಾಕಿ. ಅದಾದ ನಂತರ ಅದನ್ನು ಇದ್ರ ಜೊತೆ ಸರಿಯಾಗಿ ನೀವೇನು ಮಾಡಬೇಕು, ಮಿಕ್ಸ್ ಮಾಡಬೇಕಾಕೈತ್ರಿ. ಗೊತ್ತಾದ್ರಲ್ಲ, ಇವೆಲ್ಲ ಚಲೋ ತಂಗಿ ಫ್ರೈ ಆಗತ್ತಾವ. ಹಾಗೆ ನಿಮಗೆ ಬೇಕಂದ್ರೆ ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡ್ಕೊಬೋದ್ರೆ. ಮತ್ತು ಕರಿಬೇವು ಒಂದು ಸ್ವಲ್ಪ ಹಾಕ್ರಿ, ಫ್ರೆಶ್ ಕರಿಬೇವು ತಗೋರಿ, ಸ್ವಲ್ಪ ಜಾಸ್ತಿನೇ ಹಾಕ್ರಿ, ನಡಿತೈತಿ, ಇಲ್ಲ ಅನ್ನಂಗಿಲ್ಲ ನಾವು. ಸ್ವಲ್ಪ ಹಾಕಿದ ಮೇಲ್ತ ಅದನ್ನು ನೀವು ಫ್ರೈ ಮಾಡಬೇಕು. ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀವಿ, ಅಷ್ಟ್ರಾಗನ ಎಲ್ಲನೂ ಮಾಡಿಬಿಡ್ ನಾವು. ಮುಂದೆ ಕರಿಬೇವನು ಈಗ ಚಲೋ ತಂಗಿ ಫ್ರೈ ಆಗತ್ತೈತಿ. ನೀವು ಒಣ ದ್ರಾಕ್ಷಿ ನೋಡ್ಬೋದು, ಉಬ್ಬಿ ಚಂದಂಗಿ ಅವು ಆಗಿಬಿಟ್ಟಿದಾವೆ. ಇನ್ನೇನಿಲ್ಲ ರೀ, ಸಿಂಪಲ್ಲಾಗಿ ನೀವು ನೆಕ್ಸ್ಟ್ ಏನು ಮಾಡಿದ್ರಿ ಅಂತಂದ್ರೆ ಆ ಚುರುಮುರಿ ತೊಗೊಂಡಿರ್ತಿರಲ್ಲ, ಅದ್ರಾಗ ಹೋಗಿ ಅವನ್ನೆಲ್ಲಾನು ಹಾಕಬೇಕಾಕತ್ತಿ. ಅದಾದ ನಂತರ ಇದ್ರಾಗ ನೀವು ಶೇವ್ ಇದ್ರೆ ಶೇವ್ ಹಾಕ್ರಿ, ಮನ್ಯಾಗ ಮಾಡಿದ್ದು ಇರಲಿ ಅಥವಾ ಹೊರಗಿನ ತಂದಿದ್ರೆ ಇದ್ದರು ಅವನು ಸೇರಿಸ್ರಿ. ಆಮೇಲೆ ಪಂಚರತ್ನ ಅಥವಾ ನವರತ್ನ ಶೇವ್ ಅಂತ ನೋಡ್ರಿ, ಅದನ್ನ ಮಿಕ್ಸ್ಚರ್ ಹಾಕ್ರಿ. ಸ್ವಲ್ಪ ಚಾಟ್ ಮಸಾಲ ಹಾಕ್ರಿ, ಫ್ಲೇವರ್ ಭಾಳ ಭಾರಿ ಕೊಡ್ತೈತಿ. ಉಪ್ಪು ನೋಡ್ಕೊಂಡ ಎಷ್ಟು ಬೇಕು ಅಷ್ಟು ಉಪ್ಪು, ಸಕ್ಕರೆ ಪುಡಿ ಅಥವಾ ಪುಡಿ ಸಕ್ಕರೆಯನ್ನು ಹಾಕಿ ಲಾಸ್ಟಿಗೆ ಏನು ಮಾಡೋದು, ಕರೆಕ್ಟಾಗಿ ಮಿಕ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದು. ನೋಡಿ, ಒಮ್ಮೊಮ್ಮೆ ಚೂಡಾ ಮಾಡ್ರೂ ಆಗ್ತೈತ್ರಿ, ಆದ್ರೆ ಒಮ್ಮೆ ಭಾಳ ಸಿಂಪಲಾಗಿ ಅಗದಿ ಚಲೋ ಅನಿಸುವಂತಹ ಟೈಮ್ ಪಾಸಿಗೆ ಸ್ನ್ಯಾಕ್ಸ್ ಅಂತಾರೆ ನೋಡ್ರಿ, ಆ ಸ್ನ್ಯಾಕ್ಸ್ ಲಿಸ್ಟ್ದಾಗ ಇದು ಒಂದನ್ನು ಆ್ಯಡ್ ಮಾಡ್ಕೊಂಡ್ಬಿಡ್ರಿ. ಭಾಳ ಸರಳ ಆಗಿರ್ತೈತಿ. ಇದನ್ನು ನೀವು ತೆಗೆದಿಟ್ಕೊಂಡ 2-3 ಬಿಟ್ಟು ತಿಂತಾನಂದ್ರು ಏನೇನೂ ಆಗಂಗಿಲ್ಲ. ಹಂಗೆ ಇಲ್ಲಿ ನಾನು ಚುರುಮುರಿ ತೊಗೊಂಡಿರ್ತಿರಲ್ಲ, ಇದ್ರ ಬದಲಿ ನೀವು ಅವಲಕ್ಕಿ ತೊಗೊಂಡ್ರು ನಡಿತೈತಿ. ನಿಮ್ಗೆ ಒಂದಾದರೂ ಒಂದು ರೀಪ್ಲೇಸ್ಮೆಂಟ್ ಆಪ್ಷನ್ ಅಂತ ಹೇಳ್ಬೋದು, ಗೊತ್ತಾತ್ರಲ್ಲ.
ಇನ್ನು ಕರೆಕ್ಟಾಗಿ ಸರ್ವ್ ಮಾಡಿರಿ. ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತೀರಿ. ಇದನ್ನು ಸ್ಟೋರ್ ಮಾಡ್ಕೊಳ್ಳೋದು ಇಷ್ಟ. ಇಷ್ಟು ಮಾಡಿದ್ರಿ ಅಂದ್ರೆ ಸ್ಟೋರ್ ಮಾಡ್ಕೋದು. ಸದ್ಯನ ನಮಗೆ ತಿನ್ನೋದೈತಿ ಅಂತಂದ್ರೆ ಅದ್ರ ಮ್ಯಾಲ ಸಣ್ಣಂಗಿ ಕಟ್ ಮಾಡಿದಂತಹ ಈರುಳ್ಳಿ ಅಥವಾ ಉಳ್ಳಾಗಡ್ಡಿ, ಅದಾದ ನಂತರ ಟೊಮ್ಯಾಟೊ, ಹಂಗೆ ಮತ್ತೊಂದು ಸ್ವಲ್ಪ ಶೇವ, ಕೊತ್ತಂಬರಿ, ಬೇಕಂದ್ರೆ ಸ್ವಲ್ಪ ನಿಂಬೆಹಣ್ಣಿನ ರಸ ಹಿಂಡ್ರಿ, ಭಾಳ ಮಸ್ತ್ ಆಗ್ತೈತಿ. ನಾವು ಹಿಂಗೆ ಈಗಾಗಲೇ ಅವಲಕ್ಕಿ ಚುರುಮುರಿ ಚೂಡ ಹಂಗೆ ಅಥವಾ ಅವಲಕ್ಕಿ ಒಗ್ಗರಣೆ ಅನ್ಬೋದು. ಹಂಗೆ ನೆಕ್ಸ್ಟ್ ರೀ ಚುರುಮುರಿ ಚೂಡ ಮಸ್ತಾಗಿ ಉಳ್ಳಾಗಡ್ಡಿ ಚುರುಮುರಿ ಚೂಡ ಎಲ್ಲ ನರಗಿಸ್ ಮಂಡಕ್ಕಿ ಬೇರೆ ಬೇರೆ ರೀತಿ ತೋರಿಸಿದ್ದೀವಿ. ನಮ್ಮ ಚಾನಲ್ದಾಗ ಅದಾವ, ಅವು ಯಾವ ನೋಡಿಲ್ಲ ಅಂತಂದ್ರೆ ಒಂದ್ಸಲ ನೋಡ್ಕೊಂಡು ಬಂದುಬಿಡ್ರಿ. ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.